ಈ ಅಂದವಾದ ಸಭಾಮಧ್ಯಾಸನಕ್ಕೆ ಬಂದ ತಾತ್ಪರ್ಯವೇನೆಂದು ಕೇಳಿದ ದೇವ ದಿವ್ಯ ಪ್ರಭಾವ.
ಮಳಿರಿಯೇ ಎಲೈ ಸಾರಥಿ,
ಭೂಪತಿ,
ಈ ಸಭಾಮತ್ತಕ್ಕೆ ಬಂದ ಕಾರಣವೇನೆಂದರೆ, ಎನ್ನಗೆ ಅರಪಟಕ್ಕೆ ಯಾವತ್ತು ದೇಶರಾಜರ ಸುಮ್ಮನೆ ತಮ್ಮ ತಮ್ಮ ರಾಜ್ಯಗಳನ್ನು ಬಿಟ್ಟು ಕಪ್ಪು ಕಾಣಿಕೆಯನ್ನು ಕೊಟ್ಟು ಓಡಿ ಹೋದರ.
ಅದೇನು ದೇವ? ಆ ಬಲ ಭೂಪತಿ,
ಸಾರಥಿ, ಎನ್ನ ಮರಳಿಯಾದ ಭಕ್ತಿಯಿಂದ ಬರಗಂತರಾದ ಸಾರಥಿ, ಹೋಗಲು. ಐಶ್ವರ್ಯ ವಸ್ತು ಮೇಲೆ ಕೇಳಿ ಪ್ರಾಣಕಾಂತೆ.
ಅಹೋ ಪ್ರಿಯ,
ಆ ಹೋಗ್ರಿ,
ಇಷ್ಟೊಂದು ಆತುರದಿಂದ ನೀನು ಹೋಗುವ ಪಯಣವೆಲ್ಲಿಗೆ?
ನಾನು ಹೋಗುವ ಪ್ರಾಣ ಸುದ್ದಿ ನೀನು ಏತಕ್ಕೆ ಬೇಕು ಸುಂದರಿ?
ಸತ್ಯಳಾದ ಎನ್ನ ಮುಂದೆ ತಿಳಿಸಬೇಕು ಪ್ರಿಯ.
ಎಷ್ಟು ಮಾತ್ರ ತಿಳಿಸಿಲ್ಲ ಸುಂದರಿ,
ಹಾಗಾದರೆ ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು.
ಭೂಲೋಕದ ಮಹಾವೀರ, ಭಾರತದ ಧುರವೀರ, ಸುಂದರ ಪ್ರಿಯಕರ, ತಿಳಿಸೋ ಪಯಣದ ವಿವರ. ಯಾರಳು ನಿನ್ನಯ ಪಂಥ ತಿಳಿಸು ಎನ್ನಗೆ ಪ್ರಿಯ ಕಾಂತ. ಯಾರಳು ನಿನ್ನಯ ಪಂಥ ತಿಳಿಸು ಎನ್ನಗೆ ಪ್ರಿಯ ಕಾಂತ. ನಿನ್ನಯ ಪ್ರಿಯ ರಾಣಿಯ ಸಂಶಯ ಪರಿಹರಿಸಯ ಎನ್ನಯ ಬಾಳಿನ ರಾಜ. ಅಹೋ ಪ್ರಿಯ
ಆ ಹೋಗ್ರಿ
ಕಾಂತ ವಲ್ಲಭ, ಕರದಲ್ಲಿ ಖಡ್ಗವನ್ನು ಹಿಡಿದು ಧನುರ್ಧಾರಿಯಾಗಿ ನೀನು ಎಲ್ಲಿಗೆ ಹೋಗುವೆ ಕಾಂತ ಗುಣವಂತ?
ಕಾಂತೆ ವಲ್ಲವೇ. ಹ ಆ ಹೇ ಮಡಿದ ಶ್ರವಣೆ, ನಾನು ಹೋಗುವ ಪಯಣ ಸುದ್ದಿ ನಿನಗೆ ಏತಕ್ಕೆ ಬೇಕು? ಆ ಹೇ ಸುಂದರೇ, ಸುದ್ದಿ ಕೇಳುವುದು ತರವಲ್ಲ ರಮಣೆ. ಮತ್ತು ನಾವು ಇಲ್ಲಂದವ್ರು ಯಾರು ಸುಂದರಿ?
ನಾನು ನಿನ್ನ ಹೆಂಡತಿಯಲ್ಲವೇ?
ಇಲ್ಲಂದವ್ರು ಯಾರು ಸುಂದರಿ?
ಮತ್ತೆ ನನ್ನ ಮುಂದೆ ತಿಳಿಸದೆ ಮತ್ತಾರ ಮುಂದೆ ಹೇಳುವೆ?
ಮತ್ತೆ ಯಾರ ಮುಂದೆ ಹೇಳಿ ಸುಂದರಿ?
ಕಾಂತ, ನೀನು ಹೋಗುವ ಪಯಣದ ವಿಚಾರವನ್ನ ಎನ್ನ ಮುಂದೆ ಹೇಳು.
ಕಾಂಡೆ, ಎಷ್ಟು ಮಾತ್ರ ತಿಳಿಸಿದ್ದಾರೆ ಸುಂದರಿ?
ತಿಳಿಸುವುದಿಲ್ಲವೇ?
ಹೌದು ಸುಂದರಿ.
ಕೈ ಹಿಡಿದ ಸಹಧರ್ಮಿಣಿ, ಸುಖ ದುಃಖದಿ ಸಮಭಾಗಿಣಿ. ಕೈ ಹಿಡಿದ ಸಹಧರ್ಮಿಣಿ, ಸುಖ ದುಃಖದಿ ಸಮಭಾಗಿಣಿ. ಯಾರುಳು ನಿನ್ನ ಪಂಥವು, ಎಲ್ಲಿಗೆ ನಿನ್ನ ಪಯಣವು, ತಿಳಿಸು ಎಂದು ಬೇಡುವೆ.
ಕೌಸ್ಗ ಜೂಜ ಬಿಟ್ಟಂಗಾಗೈತಿ ಇಲ್ಲಿ ಅಡಿವಾಗ.
ಕರದಲ್ಲಿ ಖಡ್ಗವನ್ನು ಹಿಡಿದು ಸತ್ಯಳಾದ ಎನ್ನ ಮುಂದೆ ಯಾವ ವಿಚಾರವನ್ನು ಹೇಳದೆ
ಎಷ್ಟು ಮಾತ್ರ ತಿಳಿಸುವುದು ಸುಂದರಿ?
ಪ್ರಾಣೇಶ್ವರ, ಈ ಪಂಥವನ್ನು ತೊಟ್ಟು ಎಲ್ಲಿಗೆ ಹೋಗುತ್ತಿರುವೆ ರಾಜ ರವಿಕೋಟಿ ತೇಜ?
ಪ್ರಾಣೇಶ್ವರೇ, ಆ ಹೇ ಸುಂದರಿ, ನಾನು ಹೋಗುವ ಪಯಣವು ಸುದ್ದಿ ಎಷ್ಟು ಮಾತ್ರ ನಿನ್ನ ಮುಂದೆ ತಿಳಿಸುವುದಿಲ್ಲ. ಆ ಹೇ ಸುಂದರಿ, ಆ ಎಂದು ನಿನ್ನ ಮುಂದೆ ತಿಳಿಸಿದರೆ ಹೋದ ಕಾಲ ಜಗಳ ಆಗಬಾರದು ರಮಣೆ. ಎನ್ನ ಬಂಧುಗಳನ್ನು ಅರಿಗಿಡೆ.
ಸರಿ ಸುಸ್ತಾಗ್ಯದಪ್ಪ.
ಉಸಿನಾಗ ಕಿತ್ತಬೇಕು, ಇಂಜಿನ್ ಹೀಟ್ ಆಗಿರ್ತಾವ ಗಾಡಿಗಳು.
ಅಹೋ ವಲ್ಲಭ,
ಆ ಹೇ ವಲ್ಲಭೆ,
ನೀನು ಇಷ್ಟೊಂದು ಕೋಪಾತುರದಿಂದ ಎನ್ನ ಮುಂದೆ ಯಾವ ಸಂಗತಿಯನ್ನು ಹೇಳದೆ ಎಲ್ಲಿಗೆ ಹೋಗುತ್ತಿರುವೆ?
ಹಾ
ಇದ್ದ ವಿಷಯವನ್ನು ಸವಿಸ್ತಾರವಾಗಿ ಹೇಳು ಎಂದರೆ ಹೇಳುವುದಿಲ್ಲವೆಂದು ಹೇಳುತ್ತಿರುವೆಯಲ್ಲ.
ಹೌದು ಸುಂದರಿ.
ಕಾಂತ, ಸತಿಯಳಾದ ಎನ್ನ ಮುಂದೆ ತಿಳಿಸದೆ ಹೋದರೆ ನೀನು ಹೋಗುವ ಕಾರ್ಯಕ್ಕೆ ನಿನಗೆ ಜಯ ಸಿಗುವುದಿಲ್ಲ.
ಕಾಂತೆ, ಏನು ಮಾತಾಡ್ತಾರೆ ಸುಂದರಿ?
ಆದ ಕಾರಣ ನೀನು ಹೋಗುವ ವಿಚಾರವನ್ನು ಹೇಳು.
ಎಷ್ಟು ಮಾತಾಡಿದ್ರೆ ಸಾಧ್ಯವಲ್ಲ ಸುಂದರಿ.
ನನ್ನಲ್ಲಿ ಸವಿ ಮಾತು. ಕಾಂತ, ಹಾಗಾದ್ರೆ ಹೇಳಲೇ?
ಕಾಂತೆ,
ಹೇಳುವೆಯಾ?
ಮಾತು.
ಸುಂದರಿ.
ಓ ನಲ್ಲನೆ ಸವಿ ಮಾತೊಂದ ಹೇಳುವೆನಾ, ನಾ ಹೇಳುವ ಮಾತನ್ನು ಕೇಳು ಗೆಳೆಯರೇ. ನೀನಿನ್ನು ನಳ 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 ಓ ನಲ್ಲನೆ ಸವಿ ಮಾತೊಂದ ಹೇಳುವೆನಾ, ನಾ ಹೇಳುವ ಮಾತನ್ನು ಕೇಳು ಗೆಳೆಯರೇ. ಸತಿಯ ಮಾತು ಮೀರಿ ನೀನು ಎಂದು ಎಲ್ಲಿ ಹೋಗುವೆಯೋ? ಸತಿಯ ಮಾತು ಮೀರಿ ನೀನು ಎಂದು ಎಲ್ಲಿ ಹೋಗುವೆಯೋ? ತಿಳಿಸೆಂದು ಬೇಡುವೆ ನಿನ್ನಲೇ. ಕರ ಮುಗಿಯುವೆನು ಶಿರಬಾಗುವೆನು, ಕರ ಮುಗಿಯುವೆನು ಶಿರಬಾಗುವೆನು, ತಿಳಿಸೆನ್ನ ವಿಷಯನು.
ಓ ನಲ್ಲನೆ ತಮ್ಮ ಸುಂದರ ನೋಡುವೆ ನಾ ಹೇಳುವ ಮಾತನ್ನು ಕೇಳು ಎದೆಯ ನಿಲುವೆ.
ನೀವು ಹಿಂಗೆ ಕುಣ್ಕಂತ ಹೋದ್ರೆ ಹೊರ ಕುಂತರೆ ತಿಂಡಿ ತಪ್ಪು ತಿಕ್ಕಿದಂಗ ಆತತೆ. ಅಲ್ಲಿ ಆಲ್ರೆಡಿ ದೇವಿಯಾಗಿ ತಿಂಡಿ ತಪ್ಪು ತಿಕ್ಕಿದಂಗ ಆಗೈತೆ.
ಅಹೋ ಸುಂದರ, ನೀನು ಹೋಗುವ ಪಯಣದ ವಿಚಾರವನ್ನು ಕೇಳಿದರೆ ನೀನು ಹೇಳಲು ತಯಾರಿಲ್ಲ.
ಆಹೋ ಸುಂದರಿ, ಹಾ ಹಾ ಕಾಂತೆ,
ಕಾಂತ, ರಕ್ತ ಖಚಿತವಾದ ರಥವನ್ನು ಏರಿ ಇಷ್ಟೊಂದು ಕೋಪಾತುರದಿಂದ ಎಲ್ಲಿಗೆ ಹೋಗುತ್ತಿರುವೆ ತಿಳಿಸಿ ಎಂದು ಕರಮುಗಿದು ಬೇಡಿಕೊಳ್ಳುವೆನು ಕಾಂತ. ಗುಣಮತಿ
ಸ್ಟೋಪರ್ ಹುಡುಗಪ್ಪ ಪದ್ಮಿನಿ ಪಾತ್ರಕ್ಕೆ 200 ರೂಪಾಯಿ ಪ್ರೇಮ ಪೂರ್ವಕ ಕೊಟ್ಟಿರ್ತಾರೆ. ನಾನು ಹೇಳಿದೆ ಅವರಿಗೆ ಆಧಾರ್ ಕಾರ್ಡ್ ಫ್ರೀ ಐತೆ, ರೊಕ್ಕ ಕೊಡ್ತಾರೆ ಅಂತ ಹೇಳಿ. ಕೇಳ್ಬೇಡ್ರ ಅವ್ರಿಗೆ ತಿಂಡಿ, ನಾವೇನ್ ಮಾಡೋಣ ಅಂತ. ಸ್ಟೋಪರ್ ಹುಡುಗಪ್ಪ ಸಗಡಸುರ.
ಕಲಾಕಾಣಿಕೆ ಕೊಟ್ಟಂತಹ ಉಲ್ಗಪ್ಪನವರಿಗೆ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು.
ಹಾಗೆ ಮೋಹನಾಂಗೆ, ನಾನೇನು ತಿಳಿವದಂಗೆ ನಿನ್ನಂತ ಹೆಂಡತಿ ಸಿಕ್ಕಿದ್ನು ನನ್ನ ಪುಣ್ಯವನ್ನು ತಿಳಿದುಕೊಂಡಿರುವನು. ಹಾಗೆ ಸುಂದರಿ, ಭಯಂಕರದಿಂದ ಹೋಗುವ ಸಮಯದಲ್ಲಿ ನೀನು ಅಡ್ಡ ಬಂದು ತಡೆಯುವುದು ತರವಲ್ಲ ಪ್ರಾಣಸತೆ. ನಿನಗೆ ಯಾಕೆ ಬೇಕು?
ನೀನು ಎಷ್ಟಿದ್ದರೂ ನನ್ನ ಪತಿಯಲ್ಲವೇ ಪ್ರಿಯ?
ಪ್ರಿಯೆ,
ನೀನು ಎಷ್ಟಿದ್ದರೂ ನನ್ನ ಪತಿಯಲ್ಲವೇ?
ಹಾಗೆ ಸುಂದರಿ, ಏನು ಮಾತನಾಡಿ
ನೀನು ಪತಿ ಹೌದೋ ಅಲ್ವೋ?
ಇಲ್ಲಂದವರು ಯಾರು ಸುಂದರಿ?
ಮತ್ತೆ ಹಾಗೆಂದು ಹೇಳು.
ಹೇಳುವುದಿಲ್ಲ ಸುಂದರಿ.
ಹೋಗಬೇಡ,
ಯಾವ್ಯಾತಕ್ಕೆ ಸುಂದರಿ?
ಕಳಿಸುವುದಿಲ್ಲ.
ಅದು ಯಾವತ್ತಕ್ಕೆ ಕಾಣಿಸಿದರೆ ಸುಂದರಿ?
ಏತಕ್ಕೆಂದರೆ ನಿನ್ನನ್ನು ಬಿಟ್ಟು ನನಗೆ ಒಂದು ಕ್ಷಣನೂ ಇರಲಾಗುತ್ತಿಲ್ಲ.
ನಿನ್ನ ಮಾತು ನಾನು ಕೇಳುವುದಿಲ್ಲ ಸುಂದರಿ.
ಹಾಗಾದ್ರೆ ಹೇಳಿದರು ಕೇಳು.
ಅದೇನು ಚೆನ್ನಾಗಿ ಹೇಳು.
ಮಿಲನವಾಗಿದೆ, ಹರುಷ ತುಂಬಿದೆ, ನಾನೀಗ ಬಲ್ಲೆನೆ, ನಾನೀಗ.
ಬಲ್ಲೆರೆ ನಾನು ನೀನು ಒಂದಾಗೆ ಪ್ರಿಯ, ಒಂದಾಗಿ
ಏ ಒಂದಾಗಿ ಸುಮ್ಮನೆ.
ನಲಿ ನಲಿದು ಹಾಡುವ ಶುಭಗೀತೆ ಮೆರೆಯುವ, ನಲಿ ನಲಿದು ಹಾಡುವ ಶುಭಗೀತೆ ಮೆರೆಯುವ, ಮಿಲನವಾಗಿದೆ ಹರ್ಷ ತುಂಬಿದೆ. ನಾನೀಗ ಬಲ್ಲೆರೆ, ನಾನೀಗ ಬಲ್ಲೆರೆ, ನಾನು ನೀವು ಒಂದಾಗೆ ನಲಿ ನಲಿದು ಹಾಡುವ ಶುಭಗೀತೆ ಮೆರೆಯುವ. ನಿನ್ನ ಮುತ್ತೊಂದು ನಾ ಬಯಸಿದ ನಿನ್ನ ಬಳಿಗೆ ಬಂದಿಹೆ, ನಿನ್ನ ಮುತ್ತೊಂದು ನಾ ಬಯಸಿದ ನಿನ್ನ ಬಳಿಗೆ ಬಂದಿಹೆ. ನಾನೀಗ ನಿನ್ನನ್ನು ಕೊಡಲೆಂದು ಬಂದನು, ನಾನೀಗ ನಿನ್ನನ್ನು ಕೊಡಲೆಂದು ಬಂದ.
ಒಡಿ 9 ಚುಟು ಚುಟು ಕಾವೇರಿ ಇಂಜಿನ್ಗಳು ಎಲ್ಲೆಂಟಿ ಟ್ಯಾಕ್ಟರ್ 55 ಅವು ಎಲ್ಲಿದ್ರು ಕಿತ್ಕೊಂಡ್ ಬರ್ತಾವ.
ಅಹೋ ಕಾಂತ, ನಾನು ನೀನು ಒಂದಾಗಿ ನಲೆ ನಲೆದು ಹಾಡುವ ಶುಭಗೀತೆ ಮೆರೆಯುವ, ನಲೆ ನಲೆದು ಹಾಡುವ ಶುಭಗೀತೆ ಮೆರೆಯುವ.
ಹಾ ಹೋ ಕಾಂತಿ, ನಾನು ನೀನು ಒಂದಾಗಿ.
ಏನಪ್ಪ ಸ್ವಲ್ಪ ಎಲ್ಲರಿಗೂ ನಿಂತ್ಕೊಂಡ್ರೆ ಹಿಂದೆ ಕೂತಾರೆ ಹೆಂಗ್ ನೋಡ್ಬೇಕು? ಸ್ವಲ್ಪ ಸರ್ಕೋಬೇಕು, ಪುಣ್ಯ ಬರ್ತದೆ ನಿಮಗೆ. ಸ್ವಲ್ಪ ಹಿಂದಕ್ಕೆ ಸರ್ಕಾರಿ ಅಲ್ಲಿ ಬಂದು ಬಂದು ಹೇಳ್ತಾರಪ್ಪ, ಸ್ವಲ್ಪ ಹಿಂದಕ್ಕೆ ಸರ್ಕೊಂಡು ಕೂತ್ರೆ ಏನಾಗ್ತದೆ?
ಅಹೋ ಎನ್ನ ಪ್ರಾಣಕಾಂತನಾದ ಗಯ ಮಹಾರಾಜನೇ,
ಆ ಹೇ ಸುಂದರಿ,
ನಮ್ಮಿಬ್ಬರ ಮದುವೆಯಾಗಿ ಇನ್ನು ನವ ಮಾಸಗಳು ಗತಿಸಿಲ್ಲ.
ಹಾ
ಈಗಾಗಲೇ ನನ್ನ ಬಿಟ್ಟು ಪಂಥವನ್ನು ತೊಟ್ಟು ಹೋದರೆ ನನ್ನ ಗತಿಯೇನು? ಆದ ಕಾರಣ ನೀನು ಒಂಟಿಯಾಗಿ ಹೋಗಬೇಡ ಎಂದು ಬೇಡಿಕೊಳ್ಳುವೆನು ಪ್ರಾಣೇಶ, ತ್ಯಜಿಸು ನಿನ್ನ ಮನದ ಆವೇಶ.
ಹಾಗೆ ಪ್ರಾಣಕಾಂತೆ, ಬಿಟ್ಟು ಬಿಡು ನಿನ್ನ ಮನದ ಚಿಂತೆ. ಸಂತೋಷಿಯಾದ ಸತಿ ಒಡನೆ ಸರಸವನ್ನಾಡಬೈ ಪುರುಷನು ಈ ರಾಜಕಾರ್ಯವನ್ನು ಮರೆಯುವುದು ಅದು ಧರ್ಮವಲ್ಲವೇ? ಹಾಗೆ ನಾರಮುನಿಯೇ,
ಅಹೋ ಪ್ರಿಯ,
ಆದ ಕಾರಣ ನೀನೇನೇ ತಿಳಿವಡವಳ ಕಾಂತೆ, ಮಾಡುವುದು ಚಿಂತೆ ಕಾಂತೆ.
ಇಷ್ಟು ಹೇಳಿದರೂ ಒಂದೇ ಹಠವನ್ನು ಹಿಡಿದಿರುವೆಯಲ್ಲ.
ಹೌದು ಸುಂದರಿ,
ಹೋಗಬೇಡ ಎಂದು ಕರಮುಗಿದು ಬೇಡಿಕೊಂಡರು ನನ್ನ ಮೇಲೆ ಕರುಣೆ ಬರಲಿಲ್ಲವೇ?
ಅದು ಯಾತಕ್ಕೆ ಹೋಗಬಾರದು ಸುಂದರಿ?
ಕಾಂತ, ಒಂದು ವೇಳೆ ನೀನು ಹೋದರೆ
ಕಾಂತೆ, ಹಾ,
ನಿನಗೇನಾದರೂ ಆದರೆ ನನ್ನ ಗತಿಯೇನು?
ಏನು ಮಾತನಾಡುದು ಸುಂದರಿ?
ಹಾಗಾದ್ರೆ ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು
ಕಾಂತ, ಹಾಗಾದ್ರೆ ಹೇಳುವೆನು ಕೇಳು.
ಕಾಂತೆ, ಅದೇನು ಚೆನ್ನಾಗಿ ಹೇಳು.
ಈ ಸುಖದಲ್ಲೇ ಓಲಾಡುವಾಗ ಆ ಸ್ವರ್ಗ ಸುರ, ಆ ಸ್ವರ್ಗ ಸುರ ಸವಿದಂತೆ ಮನಕ್ಕೆ ಹರುಷ. ಪ್ರಿಯ,
ಸುಂದರಿ,
ಒಂದು ವೇಳೆ ನೀನು ನನ್ನ ಜೊತೆಯಲ್ಲೇ ಅರಮನೆಯಲ್ಲಿದ್ದರೆ ನನಗೆ ಹೇಗಾಗುವುದು ಗೊತ್ತೇ?
ಹೇಗಾಗೋದು ಸುಂದರಿ?
ಉಲ್ಲಾಸ ಉಲ್ಲಾಸ ಉಲ್ಲಾಸವು, ಸಂತೋಷ ಸಂತೋಷ ಸಂತೋಷವು, ಈ ಸುಖದಲ್ಲೇ ಓಲಾಡುವಾಗ ಆ ಸ್ವರ್ಗ ಸುರೆಯೋ, ಆ ಸ್ವರ್ಗ ಸುರೆಯೋ, ಸವಿದಂತೆ ಮನಕ್ಕೆ ಹರ್ಷ. ಓ ರಸಿಕ ಬೇಗ ಬಾರ, ಮನದಾಸ ತಣಿಸುವ. ಓ ರಸಿಕ ಬೇಗ ಬಾರ, ಮನದಾಸ ತಣಿಸುವ.
ಮೈ ಬಳಸುವ ಎನ್ನನ್ನು ಸುಖಪಡಿಸುವ, ತೋಳಲ್ಲಿ ಮೈ ಬಳಸುವಾಗ ಎನ್ನನ್ನು ಸುಖಪಡಿಸುವ
ಸುಂದರಿ, ಪ್ರಿಯೆ, ಅರ್ಥವಾಯ್ತು. ಏನಾಯ್ತು ಸುಂದರ? ನಿನ್ನ ಮಾತು ಎಷ್ಟು ಮಾತು ಕೇಳಿದ್ರೆ ಸುಂದರೇ?
ಕೇಳುವುದಿಲ್ಲವೇ?
ಹೇಳಿ ಹೌದು ಸುಂದರೇ.
ನೀನು ಹೋಗದಿದ್ದರೆ
ಆ ಹೋಗುವ ಸುಂದರೇ,
ಹೋಗದಿದ್ದರೆ
ನೀವು ಹೋಗದಿದ್ದರೆ ನೀನು ಆತಕ್ಕೆ ಕೇಳುವುದು ಸುಂದರೇ?
ಉಲ್ಲಾಸ ಉಲ್ಲಾಸ ಉಲ್ಲಾಸ, ಸಂತೋಷ ಸಂತೋಷ ಸಂತೋಷ. ಅಹೋ ಪ್ರಾಣಕಾಂತ, ಅಹೋ ಪ್ರಾಣಕಾಂತ,
ಆ ಹೇ ಪ್ರಾಣಕಾಂತೆ,
ನಾನು ಎಷ್ಟೊಂದು ವಿಧವಾದ ನಿನ್ನ ವಿಚಾರವನ್ನು ತಿಳಿಸು ಎಂದರೆ ನೀನು ಹೋಗುವ ವಿಚಾರವನ್ನ ಮನದಲ್ಲಿ ಇಟ್ಟುಕೊಂಡು ನನಗೆ ನಿರಾಸೆಯನ್ನು ಮಾಡುತ್ತಿರುವೆ.
ಹಾ
ಕಾಂತ, ಈ ಅರಮನೆಯಲ್ಲಿ ನಾನು ಒಂಟಿಯಾಗಿ ಇರಲಾರೆನು.
ಕಾಂತೆ, ಹಾ
ನಿನ್ನೊಡಗೂಡಿ ಎನ್ನನ್ನು ಕರೆದುಕೊಂಡು ಹೋಗಿ ಎಂದು ಬೇಡಿಕೊಳ್ಳುವೆನು ಮನೋಹರ, ತಿಳಿದೇ ಎನ್ನ ವಿಚಾರ.
ಆ ಹೇ ಎನ್ನ ಪ್ರೀತಿಯ ಸುಂದರೇ,
ಪ್ರಿಯ,
ಇತ್ತಗವ ಸವಿಯಾದ ಒಂದು ಮಾತನ್ನಾಡು ಎನ್ನ ಎಡತೊಡೆ ಮೇಲೆ ಕೂಡು.
ಏತಕ್ಕೆ ನೀನು ಹೋಗಬೇಡ, ಹಾಗಾದ್ರೆ ಕೂರುವೆನು. ಹೋದರೆ ಕೂರುವುದಿಲ್ಲ.
ಆ ಹೇ ಸುಂದರೇ,
ಹೋಗುವೆಯಾ? ಹೋಗುವೆಯಾ?
ಆ ಹೇ ಎನ್ನ ಪಟ್ಟದ ರಾಣಿ,
ಹೋಗುವೆಯಾ?
ಹೋಗುವನು ಸುಂದರೇ. ಅದು ಏತಕ್ಕೆ ಸುಂದರೇ? ಸುಂದರೇ,
ನೀನು ಹೋಗದಿದ್ದರೆ ಮಾತ್ರ ಕೂರುವೆನು.
ನಾನೇ ನಿನ್ನ ಗಂಡನ ಸಾಮಾನ್ಯಗಳು ಸುಂದರೇ?
ನಾನು ಎಂದು ಕುಳಿತುಕೊಂಡರೆ ಹೇಳುವೆಯಾ?
ಹೇಳುವನು ಸುಂದರೇ.
ಇಲ್ಲೆಲ್ಲ ಕ್ಯಾಂಪ್ನಾಗ ಟ್ಯಾಕ್ಟರ್ಗಳು ಇರ್ತಾವೆ, ಕೆಲಸಕ್ಕೆ ಹೋಗ್ಬಿಡ್ರಿ ಇಬ್ರು ಇಲ್ಲಿ.
ಆ ಹೇ ಎನ್ನ ಪಟ್ಟದ ರಾಣಿಯೇ,
ಅಹೋ ಪ್ರಿಯ,
ಈ ಲೋಕವೆಲ್ಲ ಬಂಧಿಸುವ ಸಿಂಧು ದೇಶಾಧಿಪತಿಗೆ ಎನ್ನ ಭುಜಬಲ ಪರಾಕ್ರಮಣ ತೋರಿಸುವ ಕಾರಣ ಹೋಗುವ ನಿಜಕ್ಕೆ ಪಪ್ರಾಣಾಯತೆ.
ಕಾಂತ, ಹಾಗಾದ್ರೆ ಹೇಳುವೆನು ಕೇಳು.
ಕಾಂತೆ, ಅದೇನು ಚೆನ್ನಾಗಿ ಹೇಳು.
ಪತಿಯ ನಿನಗೆ ನಾನು ಹಿತದಲ್ಲಿ ಕೇಳುವೆ ಚೆನ್ನೋ, ಪತಿಯ ನಿನಗೆ ನಾನು ಹಿತದಲ್ಲಿ ಕೇಳುವೆ ಚೆನ್ನೋ, ನಿನ್ನ ಪಯಣವ ನೀ ತಿಳಿಸು ನೀ ಎಂದು ಬೇಡುವೆನೋ, ನಿನ್ನ ಪಯಣವ ನೀ ತಿಳಿಸು ನೀ ಎಂದು ಬೇಡುವೆನೋ.
ಬಾಣಾಸುರ ರೆಡಿ ಆಗಿರ್ಬೇಕು, ಬಾಣಾಸುರ ರೆಡಿ ಆಗಿರು.
ಬಾಬಾರ ನನ್ನ ರಾಜ, ನಾನಾದೆ ನಿನ್ನ ರೋಜಾ. ಕಾಂತ, ಚೆನ್ನಾಗಿ ಕೇಳು. ಬಾಬಾರ ನನ್ನ ರಾಜ, ನಾನಾದೆ ನಿನ್ನ ರೋಜಾ, ನಿನ್ನಯ ಜೊತೆಗೂಡಿ ಎನ್ನನ್ನು ಕರೆದುಕೊಳ್ಳೋನೆ. ಬೇಡುವೆನಾ ಕೇಳುವೆನಾ ನಿನ್ನಯ ಪಯಣವನ, ಬೇಡುವೆನಾ ಕೇಳುವೆನಾ ನಿನ್ನಯ ಪಯಣವನ. ಅಹೋ ಅನ್ನಲ್ಲ, ಕೇಳೆನ್ನ ಸೊಲ್ಲ.
ಆ ಓ ನನ್ನೆ, ಅದೇನು ಸುಂದರಿ ಸಿದ್ದೇಶ್ವರಿ?
ಹೃದಯೇಶ್ವರ, ನೀನು ಒಂಟಿಯಾಗಿ ಎನ್ನನ್ನು ಅರಮಂದಿರಲ್ಲಿ ಬಿಟ್ಟು ಹೋದರೆ ನಾನು ಬದುಕುವುದು ತುಂಬಾ ಕಷ್ಟಕರವಾಗುತ್ತದೆ.
ಹಾ,
ಆದ್ದರಿಂದ ನೀನು ಎಲ್ಲಿಗೆ ಹೋದರೂ ನನ್ನನ್ನು ಕೂಡ ನಿನ್ನ ಜೊತೆಗೆ ಕರೆದುಕೊಂಡು ಹೋಗು ಎಂದು ಕರಮುಗಿದು ಬೇಡಿಕೊಳ್ಳುವೆನು ಪ್ರಾಣೇಶ. ತ್ಯಜಿಸಿ ಬಿಡು ನಿನ್ನ ಮನದೊಳಗಿರುವ ಈ ಆವೇಶ.
ಹಾಗೇ ಎಲ್ಲ ಪ್ರಾಣಕಾಂತೆ, ಹಾಗೇ ಪ್ರಾಣಕಾಂತೆ, ನಾನು ಹೋಗೋದು ದೇಶ ಸಂಚಾರಣಕ್ಕೆ.
ಕಾಂತ,
ನನ್ನಿಂದ ಒಂದು ಕಷ್ಟಪಡುವುದಕ್ಕಿಂತ ಈ ಅರಮನೆಯಲ್ಲಿ ಸುಖದಿಂದ ಇರುವುದು ಬಿಟ್ಟು ನೀನು ಬಂದು ಅಲ್ಲಿ ನಾಡಲಾಗಬೇಕಿದೆ. ಹಾಗೆ ನಾರಿಮನೆಯೇ, ಜಾಗ್ರತೆಯಿಂದ ನಿನ್ನ ಅರಮನೆಯನ್ನು ತೊಳಸುಂದರೆ ಈ ಗಯ ಮಹಾರಾಜನಿಂದ ಮನೋಹರ ಕಾಂತೆ.
ಹಾಗಾದ್ರೆ ಹೇಳುವನು ಕೇಳು.
ಅದೇನು ಚೆನ್ನಾಗಿ ಹೇಳು.
ಅಹೋನದ, ಹಾಗಾದ್ರೆ ಹೇಳುವನು ಚೆನ್ನಾಗಿ ಕೇಳು.
ಆಹೋ ನಂಗೆ ಅದೇನು ಚೆನ್ನಾಗಿ ಹೇಳು.
ಬಾರೈ ಮದನ ಕೇಳೆ ಮೆಲನ, ಬಾರೈ ಮದನ ತೋರೈ ಮೆಲನ, ಹೊಸ ಹರುಷ ತುಂಬಿ ಹೊಸ ಹರುಷ ನವ ಉಲ್ಲಾಸವಿದು ಈಗ. ಬಾರೈ ಮದನ ತೋರೈ ಮೆಲನ. ವಸಂತ ಮಾಸದ ಮನ ಶೃಂಗಾರ, ಮಧುರವಾಣಿಯ ಪ್ರೇಮ ಸಾರ, ತೋರು ನಿನ್ನ ಲಾವಣ್ಯ ಪೂರ, ತೋರು ನಿನ್ನ ಲಾವಣ್ಯ ಪೂರ, ನನ್ನ ಹೃದಯದ ಪ್ರೇಮ ರೈ ಮದನ ತೋರೈ ಮಿಲನ ಮಿಲನ ಮಿಲನ. ಅಹೋ ಹೃದಯೇಶ್ವರ, ದೇಶ ಸಂಚಾರಕ್ಕೆ ಹೋಗುವೆನೆಂದು ಹೇಳಿದೆಯಲ್ಲ, ನಿನ್ನೊಡಗೂಡಿ ಎನ್ನನ್ನು ಕರೆದುಕೊಂಡು ಹೋಗು ಎಂದು ಬೇಡಿಕೊಳ್ಳುವೆನು.
ಸುಂದರಿ, ಹೌದು ಸುಂದರಿ.
ವೀರಾದಿ ವೀರ, ನೀನೇ ನನ್ನ ಹೃದಯದ ಶೂರ.
ಹಾಗೆ ಪತ್ನಿ ಎನ್ನ ಪಟ್ಟದ ರಾಣಿಯೇ, ನಿಮಗೆ ದೇಶ ಸಂಚಾರಣ ಮಾಡಬೇಕೆಂಬ ಆಸಕ್ತತೆ ಕಾಣುತ್ತದೆ.
ಹೌದು ಪ್ರಿಯ.
ಹಾಗೆ ಸುಂದರಿಯೇ, ಹಾಗಾದರೂ ಚಿಂತೆ ಇಲ್ಲ. ಪಟ್ಟು ಪಿತಾಂಬರ ಮುಟ್ಟು ಕಂಚುಕದ ಕುಪ್ಪ ಸಂತೊಟ್ಟು ಜಗದಗಿಸುವ ಆಭರಣೆಯನ್ನು ಹಾಕಿಕೊಂಡು ಸುಂದರಳವಾಗಿ ಬರುವಂತಳಾದರೂ ರೂಪವತಿ ರೂಪದ ನೀನತಿ ಸೌಭಾಗ್ಯವತೆ.
ಅಹೋ ಕಾಂತ,
ಕಾಂತೆ,
ಹಾಗಾದ್ರೆ ನಿನ್ನ ಮಾತಿನಂತೆ ಹೊರಮಂದಿರಕ್ಕೆ ಹೋಗಿ ಪಟ್ಟು ಪಿತಾಂಬರವನ್ನು ತೊಟ್ಟು ಬರುವೆನು.
ಉಟ್ಟುಕೊಂಡು ಬರಬೇಕು ಸುಂದರಿ.
ನನಗೆ ಹೋಗಲು ಅಪ್ಪಣೆಯನ್ನು ನೀಡು ಕಾಂತ ಗುಣವಂತ.
ಬೋಳು.
ದೇಶದಿಂದ ಮಾತಾಡ ಕಾರಣ ಪುಸ್ತಕ ಈ ಮಾನವನ್ನು ಶುದ್ಧಗೊಳಿಸಿದೆ ವರ್ಷದೇವಿಯರಿ ಎಂದ ಕೃತೆ.
ಹಾ, ನಿನ್ನ ಹೆಸರಿಂದಾಗಲು ಭೂಪತಿ.
ಬಳಿ ಬಳಿ ಸಾರಥಿ
ಅದೇನು ದೇವ?
ಎಲ್ಲ ಪ್ರೀತಿಯಾದ ಉದಯನ್ನ ಅವರ ತಂದೆಯಾದ.